My favourite
ಇಂದು ಚೆಂಬುಡು ಪುನ್ಪುನ ಜಿಲೇಬಿ ತುಚ್ಚ ಎಣ್ಣೆಗೆ ಬುಡೋಡು ತುಲೆಗೆ.
ಜಿಲೇಬಿ ಜಿಲೇಬಿ.
ಸಣ್ಣದಿರುವಾಗ ತಿನ್ನುವ.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ನಾನು ನನ್ನ friends ಜೊತೆ ಇವತ್ತು Saint Lawrence Minor Basilica Karkala ಅತ್ತೂರಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಈಗ ಹಬ್ಬ ನಡೀತಿದೆ, ಜಾತ್ರೆ ಇದೆ. ಸೊ ಎಲ್ಲರೂ ಒಟ್ಟಾಗಿ ಹೋಗ್ತಿದ್ದೇವೆ. ಇವತ್ತು last day last day crowd ಕಡಿಮೆ ಇರುತ್ತೆ, ಗೌರ್ಮೆಂಟ್ ಹಾಲಿಡೇ ಕೂಡ ಇತ್ತು, ಹಾಗಾಗಿ ಒಟ್ಟಿಗೆ ನಾವು ಹೊರಟಿದ್ದೇವೆ. ನಾವು ರೀಚ್ ಆಗುವಾಗ ಅರೌಂಡ್ ಟ್ವೆಲ್ ತರ್ಟಿ ಆಗಿದೆ. ಸೊ ಫಸ್ಟ್ church ವಿಸಿಟ್ ಎಲ್ಲ ಆಗಿ ಮತ್ತೆ ನಿಮ್ಮನ್ನು ಜಾತ್ರೆ ಕೂಡ ಕರ್ಕೊಂಡು ಹೋಗ್ತೇನೆ.
Hi friends, welcome back to the channel. ನಾವಿವತ್ತು ಕಾರ್ಕಳಕ್ಕೆ ಬಂದಿದ್ದೇವೆ. ಕಾರ್ಕಳದಲ್ಲಿ ಜಾತ್ರೆ ಅಲ್ಲ. ಸೊ ನೋಡಿ, ನನ್ನ friends, ಕಲೀಗ್ಸ್ ಎಲ್ಲ ಒಟ್ಟಿಗೆ ಹೋದ್ವಿ, ಒಟ್ಟಿಗೆ ಬಂದಿದ್ದೇವೆ. So twelve one o'clock ಆಗ್ಲಿಕ್ಕೆ ಬಂತು. ನೋಡಿ, church ಕಾಣ್ತಾ ಉಂಟು ಇಲ್ಲಿಂದ. ಫೈನಲಿ ನಾವು ಚರ್ಚಿಗೆ ರೀಚ್ ಆದ್ವಿ ನೋಡಿ friends.
ಎವ್ರಿ ಇಯರ್ ಇಲ್ಲಿ feast ಫೈವ್ ಡೇಸ್ ಇರುತ್ತೆ, ಆದರೆ ಈ ಸಲ ಸಂಡೆಯಿಂದ ಟ್ವೆಂಟಿ ಫಸ್ಟಿಂದ ಟ್ವೆಂಟಿ ಸಿಕ್ಸ್ತ್ ತನಕ ಇತ್ತು, ಸಿಕ್ಸ್ ಡೇಸ್ ಇತ್ತು feast. ಸೊ ನಾವು ಲಾಸ್ಟ್ ಡೇ ಬಂದಿದ್ದೇವೆ. ಕ್ರೌಡ್ ಹಾಗೆಯೇ ತುಂಬಾ ಇದೆ. ಬನ್ನಿ ಫಸ್ಟ್ ಒಳಗೋಗಿ church ವಿಸಿಟ್ ಮಾಡ್ಕೊಂಡು ಬರೋಣ. ಇಲ್ಲೊಂದು ಜನರ ನಂಬಿಕೆ ಅಂದರೆ ಇಲ್ಲಿ ಯಾರಾದರೂ ಏನಾದರೂ ಪ್ರೇಯರ್ಸ್ ಇಟ್ಕೊಂಡು ಬಂದರೆ ಸಂತ ಲಾರೆನ್ಸ್ ಅವರು ನಂಬಿಕೆ ಮತ್ತು ಭಕ್ತಿಯಿಂದ ತನ್ನ ಬಳಿಗೆ ಬರುವವರನ್ನು ನಿರಾಶೆಗೊಳಿಸುವುದಿಲ್ಲ ಎಂಬುದಕ್ಕೆ ಹೆಚ್ಚಿನ ಯಾತ್ರಿಕರು ಬರುವುದೇ ಒಂದು ಸಾಕ್ಷಿಯಾಗಿದೆ ಅಂತ ಕೂಡ ಹೇಳ್ಬೋದು. ಈ ಬೆಸಿಲಿಕಾಕ್ಕೆ ಬರುವುದಂದರೆ ಏನೋ ಒಂದು ಖುಷಿ, ಸಮಾಧಾನ, ಏನಾದರೂ ಪ್ರೇಯರ್ ಮಾಡಿದರೆ ಅದು ಈಡೇರುತ್ತೆ, ಮನಸ್ಸಿಗೊಂದು ನೆಮ್ಮದಿ ಕೂಡ ಸಿಗುತ್ತೆ. ನನ್ನ ಚೈಲ್ಡ್ಹುಡ್ ಡೇಸಿಂದ ಆಗಿರ್ಬೋದು, ನಾನು ನನ್ನ ಅಪ್ಪ ಅಮ್ಮನ ಜೊತೆಗೆ ಇಲ್ಲಿ ಬರ್ತಿದ್ದೆ. ಆ ಹಬ್ಬದ ವಾತಾವರಣ ಆಗಿರ್ಬೋದು, ಏನೋ ಒಂದು ಖುಷಿ, ಸಂತಸ ಅಂತಲೇ ಹೇಳ್ಬೋದು. ನೀವು video ನೋಡ್ತಿರುವವರು ಕೂಡ ಇಲ್ಲಿ ತುಂಬ ಜನರು ಇಲ್ಲಿ ಬಂದಿರ್ಬೋದು. ಇಲ್ಲಿ ವರ್ಷಗಳ ಹಳೆಯ church ಕೂಡ ಇದೆ, ಮುಖ್ಯ church ಇದೆ. ನಾವು ಮೊದಲು ಹಳೆ ಚರ್ಚಿಗೆ ವಿಸಿಟ್ ಮಾಡಿದ್ವಿ, ಅಲ್ಲಿ ಪ್ರೇಯರ್ ನೆರವೇರಿಸಿ ನಂತರ ಇಲ್ಲಿ ಸಂತ ಲಾರೆನ್ಸರ ಪವಾಡ ಪ್ರತಿಮೆ ಇದೆ. ನೀವೀಗ ನೋಡ್ತಿರುವುದು ಹಳೆಯ church. ಅಲ್ಲಿ ಪ್ರೇಯರ್ ಮಾಡಿ ನಾವು ನೆಕ್ಸ್ಟ್ ಹೋದದ್ದು ಪವಿತ್ರ ನೀರಿನ ಕೊಳ ನೋಡಲಿಕ್ಕೆ.
ನಾನು ಈ ಸ್ಥಳಕ್ಕೆ ಎಷ್ಟು ಬಾರಿ ಭೇಟಿ ನೀಡಿದೆ ಅಂತ ನನಗಂತೂ ಗೊತ್ತಿಲ್ಲ, ಬಾಲ್ಯದಿಂದ ಇಲ್ಲಿಯವರೆಗೆ. ಆದರೆ ಪ್ರತಿ ಸಲದ ಭೇಟಿಯು ಏನೋ ಒಂದು ಹೊಸತನವನ್ನು ತುಂಬಿರುತ್ತೆ, ಪ್ರಾರ್ಥನೆಗಳು ಈಡೇರುತ್ತೆ ಎಂಬ ನಂಬಿಕೆಯಿಂದಲೇ ಹೋಗ್ತೀವಿ, ಖುಷಿಯಿಂದಲೇ ವಾಪಸ್ ಬರ್ತೀವಿ. ಬೆಸಿಲಿಕದ ಸುತ್ತಮುತ್ತಲಿನ ಪರಿಸರ ಆಗಿರ್ ಅಪಾರವಾದ ಶಾಂತಿಯನ್ನು ನೀಡುತ್ತದೆ, ಮನಸ್ಸಿಗೆ ತುಂಬ ಸಂತೋಷವನ್ನು ಕೂಡ ಕೊಡುತ್ತದೆ. ನಾವು ಅಲ್ಲಿಂದ ನೆಕ್ಸ್ಟ್ ಹೋದದ್ದು church ಸ್ಟಾಲ್ ವಿಸಿಟ್ ಮಾಡಲಿಕ್ಕೆ.
ಆಯಿಲ್ ಇಲ್ಲಿ ಉಂಟಲ್ಲ.
Even I have to make change.
ಸುಸ್ತಾಯ್ತು, ಸುಸ್ತಾಯ್ತಂತ ನಡ್ಕೊಂಡು. ನಿಮಗೆ ಟಯರ್ಡ್ ಆಗ್ಲಿಲ್ವಾ? ಮಾತಾಡ್ಬೇಕು.
ಟಯರ್ಡ್ ಆಗಲಿಲ್ಲ.
ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತಾ? ಬ್ಲೆಸ್ಡ್ ಅಲ್ಲ? ನೋಡಿ, ನಾವು ಇವರೊಟ್ಟಿಗೆ ಬಂದದ್ದು. ಇವರು ನಮ್ಮ ಹೊಸ ಫ್ರೆಂಡ್, ಹೊಸ ಫ್ರೆಂಡ್ ಅಲ್ಲ, ಮೊದಲಿಂದ ಫ್ರೆಂಡ್.
ಹಾ.
ಇವತ್ತು ಬಂದದ್ದು ಇವರೊಟ್ಟಿಗೆ. ಹೇಗಾಯ್ತು?
ಹಾ, ಖುಷಿ ಆಯ್ತು, ತುಂಬಾ ಚಂದ ಆಯ್ತು ನಿಮ್ಮೊಟ್ಟಿಗೆ ಬಂದದಕ್ಕೆ ಎಲ್ಲ.
ಹೌದಾ?
ಆ ಟೀಚರ್ಸ್ನವರೆಲ್ಲ ಸೇರಿ.
ಆಕ್ಚುಲಿ ಇವರು ಕರ್ಕೊಂಡು ಬಂದದ್ದು ನಮ್ಗೆ ಇವರು.
Thank you so much.
Yeah yeah
Welcome, welcome.
So church ಎಲ್ಲ ವಿಸಿಟ್ ಮಾಡಿ ಆಯ್ತು. ಈಗ ನಾವು ಜಾತ್ರೆಗೆ ಹೋಗ್ತಿದ್ದೇವೆ. ಜಾತ್ರೆಗೆ ಸಂತೆ ಸುತ್ತಾಡ್ಲಿಕ್ಕೆ ಹೋಗ್ತಿದ್ದೇವೆ. ಇವರಂತೂ ತುಂಬಾ ಎಕ್ಸೈಟೆಡ್ ಇದ್ದಾರಲ್ಲ, ಇಲ್ವಾ?
ಹೌದು, ನಾನು ತುಂಬಾ ಎಕ್ಸೈಟೆಡ್.
ನಾನಿದ್ದೇನೆ. ಇನ್ನೊಬ್ಬರಿದ್ದಾರೆ ನಮಗಿಂತ ಜಾಸ್ತಿ ಎಕ್ಸೈಟೆಡ್. ನೋಡಿ, ನೀವು ತುಂಬಾ ಎಕ್ಸೈಟೆಡ್ ಇಲ್ವಾ ಜಾತ್ರೆ ಸುತ್ತಲಿಕ್ಕೆ?
ಹೌದು ಹೌದು.
ಆಗಿಂದ ಹೇಳ್ತಿದ್ದಾರೆ ಅದು ತಗೊಳ್ಬೇಕು, ಇದು ತಗೊಳ್ಬೇಕಂತ. Let's go. ಇದೆಷ್ಟು?
ಗೋಟ ಚಲೋ
ಓಯ್, ಕಲೆ ಕಲೆ ಕಲೆ
ಜಿಲೇಬಿ ಜಿಲೇಬಿ
ತುಕ like.
ಇಂದು ಚೆಂಬುಡು ಪುನ್ಪುನ ಜಿಲೇಬಿ ತುಲೆ ಚೆಂಬುದ ನಡುಟು ಒಂಜಿ ಒಟ್ಟೆ ದೆಪ್ಪೊಡು ಬೊಕ್ಕ ಅಲೆ ಬೆಚ್ಚ ನೀರು ಬೆಚ್ಚ ಎಣ್ಣೆಗ್ ಬುಡೊಡು ತುಲೆಗೆ. ಉಂದು ರಗಾಲೆ ಇಜ್ಜಿ ಕಿರಿಕಿರಿ ದಾಲ ಇಜ್ಜಿ ತುಲೆಗೆ.
ಅಲ್ಲಿ ಜಿಲೇಬಿ ತಗೊಂಡಿದ್ದೆ, ಆದ್ರೆ ಸೇಮ್ ಪ್ಲಾಸ್ಟಿಕ್ ಅಲ್ಲಿ ಹಾಕಿ. My favourite. ಯಾರಿಗೆ ಇಷ್ಟ ಇಲ್ಲ ಇಲ್ಲ ನೋಡಿ, ನಾನು ಮತ್ತೆ ಆಮೇಲೆ ಮ್ಯಾಚಿಂಗ್ ಕಲರ್ಸ್ ಹಂಗೆ ಸ್ಕಾರ್ಫ್ ಕಲ, ಸ್ಪೆಕ್ಸ್ ಕಲ. ಯಾ ಯಾ ಹ್ಮ್ ಏ ಘಟ ಹಸಿರ್ ಮುಂಜಾನೆ ಕಾರ್. ಸೊ ಇಲ್ಲಿ ಪ್ರಿಟಿ ಪ್ರಿಟಿ ಚೈನ್ ಇದೆ, ರೇಟ್ ಎಷ್ಟು ಅಂತ ಕೇಳುವ ಬನ್ನಿ. ವಾ, ಹೇರ್ ಆಕ್ಸೆಸರೀಸ್ ಅದು ಬೇಡ, ಅದು ಭಯ್ಯ ಕಿತ್ನಾ ಹೈ? ಬೋತ್ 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 ಎಷ್ಟು? ಫಿಫ್ಟಿ. ಯಾ ಹಂಡ್ರೆಡ್ ನಾ ये बरेच सांगी अशे साइड दोन दोन. How this looks nice. No, this one, this one. Which is okay? This one. ಅಣ್ಣ.
ಯಾತ್ರಿಕರನ್ನ ನೆಮ್ಮದಿ ಕೊರಪುನ ಸೌಕರ್ಯ ಸವಲತ್ತು ಕೊರಿಯರೆ ಎಚ್ಚನೆ ಪ್ರಯತ್ನ ಬಂದಿದೆ.
ಸೊ ವೈಟ್ ಶ್ರಗ್ ನೋಡಿ, ವರ್ಕ್ ಉಂಟು, ಹಂಡ್ರೆಡ್ ರುಪೀಸ್ ಓನ್ಲಿ.
ಸಾಧ್ಯ ಅಂಡ
ವಾ ಅಂತದ್ ಬೇಡ ನಂಗೆ.
ಆರೋಗ್ಯ ಪ್ರಾಪ್ತಿಗೆ ಸವಲತ್ತಲೆ
ಮೊಬೈಲಿಗೆ ಕವರ್ ಸಿಗ್ತದ ನೋಡುವ, ಐಫೋನಿಗೆ ಇಲ್ಲಿ ಆದ್ರೂ ಸಿಗ್ಬಹುದಾ? ಸೊ ನಾನು ಕವರ್ ಹುಡುಕ್ತಾ ಇದ್ದೇನೆ. ಇದೊಂದು ಇಷ್ಟ ಆಯ್ತು ನೋಡಿ, ಎರಡು ಇಷ್ಟ ಆಯ್ತು. ಇದೆಲ್ಲ ಬೇಸಿಕ್ ಅಂತ ಅನಿಸ್ತಾ ಉಂಟು. Even this is good, but looks good for pink iPhone, I guess.
Dollar sir
ಆ
tag dollar sir sir.
ಬೇಡಿ.
हाँ ये नहीं चाहिए.
ಹಂಡ್ರೆಡ್ ರುಪೀಸಿಗೆ ಟಾಪ್ ತಗೊಳ್ತಿದ್ದಾರೆ ಒಂದಿದು.
But fitting, I should become thin.
Wow, bright red colour and last one is hoodie ಅಲ್ಲ, hundred per piece and she is very happy.
ಮಾಮಿಗೆ ನಂಗೆ ಆಗ್ತದಾ?
ಹಂಡ್ರೆಡ್ ಅಕ್ಕ.
ಅವನ್ ತರ್ತೆ ಪಿಂಕ್ ದೊರ್ತ ಮಗ ಪಿಂಕ್ ಜಗೆ ಬರೇ ದಿಸೋನಸ
ಹಾಗೂ ಪ್ರಸಕ್ತ ವರ್ಷಕ್ಕೆ ಸರ್ವಶಕ್ತ ದೇವರ ಕೃಪಾಶೀರ್ವಾದಗಳನ್ನು ಬೇಡಿಕೊಳ್ಳ.
ಡಿಸೈನ್ ಮಕ್ಕ. ಕೃಷಿಕ್ ಮಡ್ಕ ಸೋಡಾ. ಇದರಲ್ಲಿ ಮೂರು ಫ್ಲೇವರ್ಸ್ ಉಂಟು, ಕೋಕಮ್, ಬಟರ್ ಮಿಲ್ಕ್ ಮತ್ತೆ ಪುದೀನ.
ಈರೆ ಸುರುಕೆ ಉಂಟು ತಾನೆ ಈ ಕಡೆ ಬೋನ ಬೋನ. ಒಂಜಿ ಜೊಮ್ಮು ಮುಗಿಲೆ ಒಂಜಿ ರಡ್ಡ್.
ಬೇಡ, ನನ್ ಮಾಡ್ತಿಲ್ಲ ಅಂತ ಆಫ್ ಆಫ್ ಮಾಡಿ ಅಂತ.
ಬೊರೆ ಸಾಕು, ಬೊರೆ ಹಾಕಿ.
ಇಯರಿಂಗ್ ನೋಡಿ ಎಷ್ಟು ಚಂದ ಕ್ಯೂಟ್ ಆಗಿದೆ, ಸೋ ಪ್ರಿಟಿ. ನಾನು ತಕೊಂಡೆ. ಅಲ್ಲಿ ಹಳೆ ಸಾರಿಗಳು ಬ್ಯಾಗ್ಸ್ ಅದೇ ಅಂಕಲೆ ಪೂರ ಆಕ್ಸೆಸರೀಸ್ ಆದ್ ಮುಸ್ಸನ ತ್ರಾಸ್ಪೋರ್ಟ್ ಹಂಗ ಫ್ಲವರ್ಸ್ ಸೇಮ್ ಅಸ್ತಿದ್ನೆ ರೇಟ್. ಈಗ ಜನ ಸ್ವಲ್ಪ ಕಡಿಮೆ ಆದ್ರು.
ಇಲ್ಲಿ ನೋಡಿ, ಇದು ಶಾಪ್ ಉಂಟು, ಟಾಯ್ ಶಾಪ್.
ಏ ಹಾ, ಲೈಟ್ ತಾನೆ?
ಜಾತ್ರೆ ಎಲ್ಲ ಸುತ್ತಾಡಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿ ಈಗ ನಾವು ವಾಪಸ್ ಬರ್ತಾ ಇದ್ದೇವೆ. ವಾಪಸ್ ಬರುವ ರೋಡಲ್ಲೆಲ್ಲ ರೋಡ್ ಕನ್ಸ್ಟ್ರಕ್ಷನ್, ಹೈವೇ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು. ಸೊ ಫುಲ್ ಆಫ್ ಡಸ್ಟ್. ಆದರೂ ಖುಷಿ, ರೋಡ್ ಅಂತೂ ತುಂಬಾ ಬ್ರಾಡಾಗಿ ಚೆನ್ನಾಗಿ ಆಗ್ತಾ ಇದೆ. ಸೊ ನೆಕ್ಸ್ಟ್ ನಾವು ಹೋದದ್ದು ಊಟ ಮಾಡಲಿಕ್ಕೆ ಸಮುದ್ರ ಫ್ಯಾಮಿಲಿ ರೆಸ್ಟೋರೆಂಟಿಗೆ.
Tired face.
ಇಲ್ಲಿ ಹೋಗಿ ಫುಡ್ ಆರ್ಡರ್ ಮಾಡಿದ್ವಿ, ಆದರೆ ನಮಗೆ ಆಲ್ರೆಡಿ ಲೇಟ್ ಆಗಿತ್ತು, ಹಸಿವು ಕೂಡ ಜೋರಾಗಿತ್ತು. ಫುಡ್ ಬರಲಿಕ್ಕೆ ಸ್ವಲ್ಪ ಟೈಮ್ ಆಯಿತು, ಅದಕ್ಕೆ ಮಸಾಲ ಪಾಪಡ್ ತಗೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದ್ರ ಜೊತೆ ನಾವು ಸ್ಟಾರ್ಟರಿಗೆ ಚಿಕನ್ ಸಿಕ್ಸ್ಟಿ ಫೈವ್ ಮತ್ತು ಮೇನ್ ಕೋರ್ಸಿಗೆ ತಂದೂರಿ ರೋಟಿ ಮತ್ತು ಚಿಕನ್ ಟಿಕ್ಕ ಮಸಾಲವನ್ನು ಆರ್ಡರ್ ಮಾಡಿದ್ವಿ. ಫುಡ್ ಅಂತೂ ತುಂಬಾ ಒಳ್ಳೆದಿತ್ತು ಮತ್ತು ಪ್ರೈಸಸ್ ಕೂಡ ತುಂಬಾ ರೀಸನೇಬಲ್ ಅಂತಲೇ ಹೇಳ್ಬೋದು.
Nishita, Gracie ma'am ಕಾಲಿಗತ್ತೈ.
ಇದು
ಇದು ಬೋಟಿ.
ಇದು ಫಿಂಗರ್ ಬೋಟಿ, ಫಿಂಗರ್ ಬೋಟಿ, ಫಿಂಗರ್ ಫಿಂಗರ್
ಇದು ಹೇಗೆ ಹಾಕಿ ಫಿಂಗರಿಗೆ.
ಫಿಂಗರ್ ಬೋಟಿ. ಇದು ಸಣ್ಣದಿರುವಾಗ ತಿನ್ನುವ ಬೋಟಿ. ವಾವ್.
ಬೋಟಿ ಗರ್ಲ್ಸ್.
ಹಾಗಾದರೆ ಇವತ್ತಿನ ಈ video ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ hit like, share and subscribe to our channel. ಮತ್ತೆ ಸಿಗೋಣ, ಬಾಯ್ ಬಾಯ್.